ಈ ದೇಶದ ಪ್ರಧಾನಿಯಾಗಲು ಮತ್ತೊಂದು ಬಾರಿ 400 ಪಾರ್, 400ರ ಗಡಿಯನ್ನ ದಾಟಬೇಕು ಅನ್ನುವಂತ ವಿನಂತಿಯನ್ನ ದೇಶಕ್ಕೆ ಮಾಡಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿ ಈ ದೇಶಕ್ಕೆ ಏನು ಗೌರವ ಸಿಗ್ಬೇಕಾಗಿತ್ತು, ಏನು ಕೆಲಸ ಆಗ್ಬೇಕಾಗಿತ್ತು, ಏನು ಭದ್ರತೆ ಸಿಗ್ಬೇಕಾಗಿತ್ತು, ಇದೆಲ್ಲವನ್ನ ಕೊಡಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದಾರೆ. ಯುಪಿಎ ಸರ್ಕಾರ ಅಂದ್ರೆ ಘೋಟಾಲ ಸರ್ಕಾರ ಅನ್ನುವಂತ ಮಾತಿತ್ತು. ಭಾರತದ ಪ್ರಧಾನಿ ವಿದೇಶಕ್ಕೆ ಹೋಗ್ತಾರೆ ಅಂತಂದ್ರೆ ಸಾಲ ಕೇಳಕ್ಕೆ ಹೋಗ್ತಾರೆ ಅನ್ನುವಂತ ಭಾವನೆ ಇತ್ತು. ಅಂತಾರಾಷ್ಟ್ರೀಯ ಯಾವುದೇ ವೇದಿಕೆಗೆ ನಮ್ಮ ದೇಶದ ಪ್ರಧಾನಿ ಹೋದ್ರೆ ಕೂಡ ಅವರಿಗೆ ಎದ್ದು ನಿಂತು ಗೌರವ ಕೊಡುವಂತ ಸ್ಥಿತಿ ಅವತ್ತಿನ ಕಾಲದಲ್ಲಿ ಭಾರತಕ್ಕೆ ಇರಲಿಲ್ಲ. ನಮ್ಗೆ ದುಃಖ ಆಗ್ತಿತ್ತು, ನಮ್ಮ ದೇಶದ ಪ್ರಧಾನಿ ಅವಮಾನ ಆಗ್ತಿದೆ ಅಂತ. 2014ರಲ್ಲಿ ಇದನ್ನ ಬದಲಾಯಿಸ್ತೀನಿ, ಭಾರತವನ್ನ ವಿಶ್ವದಲ್ಲಿ ವಿಶ್ವಗುರು ಮಾಡುವ ಸಂಕಲ್ಪವನ್ನು ಹೊತ್ತು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಅಭ್ಯರ್ಥಿಯಾಗಿ ಮೂಡಿ ಬಂದರು. ಅವತ್ತಿಂದ ಇವತ್ತಿನ ತನಕ ನಮ್ಮ ದೇಶದ ಗಡಿಗಳ ಭದ್ರತೆ, ದೇಶದ ಆಂತರಿಕ ಭದ್ರತೆ, ಈ ದೇಶದ ಸೈನ್ಯವನ್ನ ಸ್ವಾವಲಂಬಿ ಮಾಡುವ ದಿಕ್ಕಿನಲ್ಲಿ ಒಂದು ದೊಡ್ಡ ದಾಪುಗಾಲು, ವಿದೇಶದಲ್ಲಿ ಭಾರತಕ್ಕೆ ಗೌರವ. ಇವತ್ತು ಯಾವುದೇ ಅಂತಾರಾಷ್ಟ್ರೀಯ ವೇದಿಕೆಗಳಿರಲಿ, ಅದು UNA ಇರಲಿ, WHO ಇರಲಿ ಅಥವಾ ಯಾವುದೇ ಇರಲಿ, ಭಾರತದ ಧ್ವನಿಯನ್ನ ಕೇಳಬೇಕು, ಭಾರತದ ಅಭಿಪ್ರಾಯವನ್ನ ಕೇಳಬೇಕು ಅನ್ನುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದಂತ ಪ್ರಧಾನಿ ಅದು ನರೇಂದ್ರ ಮೋದಿ ಅವರು. ನಮ್ಮ ಕೋರಿಕೆಯಂತೆ ನಾವು ತಿಂತ ಇರುವಂತ ರಾಗಿ ಜೋಳಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಗೌರವವನ್ನು ತಂದುಕೊಟ್ರು. ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲ್ಲೆಟ್ಸ್ ಕಳೆದ ವರ್ಷ ನಮ್ಮ ಕೋರಿಕೆಯಂತೆ ಆಯಿತು. G20ಯನ್ನ ಅತ್ಯಂತ ಯಶಸ್ವಿಯಾಗಿ ಭಾರತದಲ್ಲಿ ಮಾಡಿದಂತ ಕೀರ್ತಿ ಮತ್ತು ಮೊದಲ ಬಾರಿಗೆ G20ಯಲ್ಲಿ 200ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಸಭೆಗಳನ್ನ ಮಾಡಿದಂತ ಕೀರ್ತಿ ಅದು ನರೇಂದ್ರ ಮೋದಿಯವರ ನೇತೃತ್ವದ್ದು. ರಾಜ್ಯ, ದೇಶದ ಎಲ್ಲ ಸರ್ಕಾರಗಳು, ಎಲ್ಲ ರಾಜ್ಯಗಳು ಇದಕ್ಕೆ ಸಹಕಾರವನ್ನು ಕೊಟ್ಟು ಅಂತ ಒಂದು ಅದ್ಭುತವಾದಂತ ಸಂಕಲ್ಪವನ್ನ ಮಾಡಿ ಅವರು ದೇಶದ ಗೌರವವನ್ನ ಹೆಚ್ಚು ಮಾಡುವಂತದ್ದು ಮಾಡಿದ್ರು. ಇವತ್ತು ಭಾರತದ ಪ್ರಧಾನಿ ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಗೌರವ ಸಿಗ್ತಾ ಇದೆ. ದೇಶ ಪ್ರಪಂಚದ ಯಾವುದೇ ಪ್ರಧಾನಿಗಳು ಕೂಡ ಮುಂಚೂಣಿಯಲ್ಲಿ ನಿಂತು ಭಾರತದ ಪ್ರಧಾನಿಯನ್ನ ಆಹ್ವಾನ ಮಾಡುವಂಥದ್ದು, ರಿಸೀವ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ.
ಅಭಿವೃದ್ಧಿಯಲ್ಲಿ ಭಾರತ ಬಹಳ ದೊಡ್ಡ ದಾಪುಗಾಲನ್ನು ಇಟ್ಟಿದೆ. ಬಡತನ ರೇಖೆಗಿಂತ ಕೆಳಗಿರುವಂತ ಸುಮಾರು 25 ಕೋಟಿಗಿಂತ ಹೆಚ್ಚು ಜನರನ್ನ ಇವತ್ತು ಬಡತನ ರೇಖೆಗಿಂತ ಮೇಲೆ ತರುವಂತ ಒಂದು ಪ್ರಯತ್ನ ಆಗಿದೆ. ಉಚಿತವಾದಂತ ಅಕ್ಕಿ, ಉಚಿತವಾದಂತ ಗ್ಯಾಸ್ ಇಲ್ಲದವರಿಗೆ ಗ್ಯಾಸು, ವಿದ್ಯುತ್ ಇಲ್ಲದ ಮನೆಗೆ ವಿದ್ಯುತ್, ಶೌಚಾಲಯ ಇಲ್ಲದ ಮನೆಗೆ ಶೌಚಾಲಯ, ಮನೆ ಇಲ್ಲದವರಿಗೆ ಮನೆ, ಹಲವಾರು ರೀತಿಯ ವೈಯಕ್ತಿಕ ಸಹಾಯಗಳು, ಆಯುಷ್ಮಾನ್ ಕಾರ್ಡ್ ಮೂಲಕ ಆರೋಗ್ಯಕ್ಕೆ ಸಹಾಯ, ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ ಆ ಚಿಕ್ಕ ರೈತನಿಗೆ ಸಹಾಯ, ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಒಂದು ಗುರಿಯನ್ನು ಕೊಟ್ಟು ನಮ್ಮೆಲ್ಲರಿಗೂ ಇದನ್ನು ಸಾಧನೆ ಮಾಡುವಂತ ಒಂದು ದೊಡ್ಡ ಸಂಕಲ್ಪವನ್ನು ಪ್ರಧಾನಿ ಮಾಡಿ ಇವತ್ತು ಭಾರತದ ಆರ್ಥಿಕತೆಯನ್ನ 11ಕ್ಕಿದ್ವಿ ನಾವು, 5ನೇ ನಂಬರಿಗೆ ತರುವಂತ, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಆರ್ಥಿಕತೆ, ಸುಧಾರಿತ ಆರ್ಥಿಕತೆಯಲ್ಲಿ 5ನೇ ಜಾಗಕ್ಕೆ ತರುವಂತ ಕೆಲಸವನ್ನ ದೇಶದ ಪ್ರಧಾನಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರ ಸಂಕಲ್ಪ ಭಾರತದ ಆರ್ಥಿಕತೆಯನ್ನ ಪ್ರಪಂಚದಲ್ಲಿ 3ನೇ ಜಾಗಕ್ಕೆ ತರಬೇಕು. 2047ಕ್ಕೆ ಭಾರತ ವಿಶ್ವಗುರು ಆಗ್ಬೇಕು. 100ನೇ ವರ್ಷದ ಸ್ವಾತಂತ್ರ್ಯೋತ್ಸವನ್ನ ಆಚರಣೆ ಮಾಡುವ ಸಂದರ್ಭದಲ್ಲಿ ಭಾರತ ಪ್ರಪಂಚದ ದೇಶಗಳ ಮಧ್ಯೆ ನಂಬರ್ 1, ನಂಬರ್ 2 ಜಾಗದಲ್ಲಿ ನಿಲ್ಬೇಕು. ಇದು ನಮ್ಮ ಸಂಕಲ್ಪ. ಈ ಸಂಕಲ್ಪಕ್ಕಾಗಿ ನರೇಂದ್ರ ಮೋದಿ ಅವರು ಮೊನ್ನೆ ಇವತ್ತಿನ ತನಕ ಕೂಡ, ಇವತ್ತಿನ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಏನು ನಡೀತಾ ಇದೆ, ದೇಶದಾದ್ಯಂತ ಅವರು ಉದ್ಘಾಟನೆಗಳನ್ನು ಮತ್ತು ಶಿಲಾನ್ಯಾಸಗಳನ್ನು ಮಾಡ್ತಾ ಇದ್ದಾರೆ. ಯಾವ ಶಿಲಾನ್ಯಾಸವನ್ನು ಮಾಡಿದ್ದಾರೆ ಅದನ್ನೇ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಿಂದಿನ ಸರ್ಕಾರಗಳಿದ್ವು, ನಮ್ಮೆಲ್ಲ ಡ್ಯಾಮ್ಗಳನ್ನು ಅಥವಾ ಬೇರೆ ಬೇರೆ ದೊಡ್ಡ ಪ್ರಾಜೆಕ್ಟ್ ಅನ್ನು ನಾವು ನೋಡಿದೀವಿ. 10 ವರ್ಷಗಳಾದ್ರೂ 15 ವರ್ಷ ಆದ್ರೂ ಹಿಂದಿನ ಸರ್ಕಾರಗಳು ಬಂದು ಬದಲಾವಣೆ ಆಗ್ತಾ ಇದ್ರು ಕೂಡ ಅದನ್ನ ಪೂರ್ಣ ಮಾಡೋಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ತಾನು ಹಾಕಿದಂತ ಶಿಲಾನ್ಯಾಸಕ್ಕೆ ತಾನೇ ಉದ್ಘಾಟನೆ ಮಾಡುವಂತ ಕೆಲಸವನ್ನೇ ಈ ದೇಶದಲ್ಲಿ ಮಾಡ್ತಿದ್ದಾರೆ. ನಮ್ಮೆಲ್ಲ ಇಲಾಖೆಗಳಿಗೆ ಕೂಡ ಅದೇ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ಕೆವಿಕೆಗೆ ನಾನು ಶಿಲಾನ್ಯಾಸ ಮಾಡಿ ಹೋಗಿದ್ದೆ, ಇವತ್ತು ಉದ್ಘಾಟನೆ ಬಂದಿದ್ದೀನಿ. ಈ ರೀತಿ ದೇಶದಾದ್ಯಂತ ನಮ್ಮ ಎಷ್ಟು ಏರ್ಪೋರ್ಟ್ಗಳಿದ್ದಾವೋ ಅದನ್ನು 10 ವರ್ಷದಲ್ಲಿ ನಾವು ಡಬಲ್ ಮಾಡಿದ್ವಿ. 74 ಏರ್ಪೋರ್ಟ್ ಇತ್ತು, 74ನ್ನು ಹೊಸದು ಜೋಡಿಸಿದ್ವಿ. ನಾವು ನಮ್ಮ ಹೈವೇಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ವಿ. ಎಲ್ಲ ಸ್ಟೇಟ್ ಹೈವೇಗಳನ್ನು ಕೂಡ ಅಪ್ಗ್ರೇಡೇಷನ್ ಮಾಡಬೇಕು, ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕನ್ನುವಂಥದಕ್ಕೆ ಒತ್ತು ಕೊಟ್ಟಿದ್ದೀವಿ. ನಮ್ಮ ರೈಲ್ವೆ, ಹಿಂದೆ ರೈಲ್ವೆ ಅಂದ್ರೆ ವಾಸನೆ, ರೈಲ್ವೆ ಅಂದ್ರೆ ಹಳೆ ಡಬ್ಬಿ, ರೈಲ್ವೆ ಅಂದ್ರೆ ತಿಗಣೆ ಇದಿತ್ತು. ಆದ್ರೆ ಇವತ್ತು ರೈಲ್ವೆಗೆ ಹೊಸ ಕಾಯಕಲ್ಪ ಕೊಟ್ಟಿದ್ವಿ. ನಮ್ಮ ರೈಲ್ವೆ ಸ್ಟೇಷನ್ಗಳು ಏರ್ಪೋರ್ಟ್ಗಳ ತರ ಆಗ್ತಾ ಇದಾವೆ. ಡಬಲಿಂಗ್ ಮಾಡ್ತಾ ಇದೀವಿ, ಎಲೆಕ್ಟ್ರಿಫಿಕೇಶನ್ ಮಾಡ್ತಾ ಇದ್ವಿ, ಹೊಸ ರೈಲನ್ನು ತರ್ತಾ ಇದ್ವಿ, ವಂದೇ ಭಾರತ್ ರೈಲು ಓಡ್ತಾ ಇದೆ. ಯಾವುದನ್ನ ನಾವು ವಿದೇಶದಲ್ಲಿ ಕಾಣ್ತಾ ಇದ್ವಿ ಅದನ್ನ ಇವತ್ತು ಭಾರತದಲ್ಲಿ ಕಾಣುವಂತ ಒಂದು ಸೌಭಾಗ್ಯವನ್ನ ದೇಶದ ಪ್ರಧಾನಿ ಒದಗಿಸಿಕೊಟ್ಟಿದ್ದಾರೆ.
ಈ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮುಂದುವರಿಸಬೇಕು, ಇದಕ್ಕೆ ವೇಗ ಕೊಡಬೇಕು. ಭಾರತಕ್ಕೆ ಶಕ್ತಿ ಇದೆ, ಭಾರತದ ರೈತರಿಗೆ ಶಕ್ತಿ ಇದೆ, ಭಾರತದಲ್ಲಿ ಉತ್ಪಾದನೆ ಮಾಡಬಹುದು, ನಮ್ಮ ಇಂಡಸ್ಟ್ರಿಗೆ ಶಕ್ತಿ ಇದೆ. ಪ್ರಪಂಚದಾದ್ಯಂತ ನಮ್ಮ ಮಾಲು ಇವತ್ತೇನು ಚೀನಾದ ಮಾಲು ಎಲ್ಲ ದೇಶಗಳಿಗೆ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ, ಮುಂದಿನ 5-10 ವರ್ಷಗಳಲ್ಲಿ ಭಾರತದ ಎಲ್ಲ, ಅದು ಎಲೆಕ್ಟ್ರಾನಿಕ್ ಐಟಮ್ ಇರ್ಬೋದು, ಅದು ಮೆಕ್ಯಾನಿಕಲ್ ಇರ್ಬೋದು, ಅದು ಭಾರತದ ಫುಡ್ ಪ್ರಾಡಕ್ಟ್ಸ್ ಇರ್ಬೋದು, ರೆಡಿ ಟು ಈಟ್ ಇರ್ಬೋದು, ರೆಡಿ ಟು ಕುಕ್ ಇರ್ಬೋದು, ತಾಜಾ ಇರ್ಬೋದು, ಇದೆಲ್ಲವೂ ಕೂಡ ಪ್ರಪಂಚದ ಮಾರ್ಕೆಟ್ಗೆ ನಾವು ತಲುಪಿಸಬೇಕು, ತಲುಪಬೇಕು. ಒಂದು ಕಾಲ ಇತ್ತು, ನಮ್ಮ ಕೈಯಲ್ಲಿರುವಂತ ಮೊಬೈಲ್ ನಮಗೆ ವಿದೇಶದಿಂದ ಬರ್ತಾ ಇತ್ತು. ಇವತ್ತು ಪ್ರಪಂಚದಲ್ಲಿ ಮೊಬೈಲ್ ಅನ್ನ ಎಕ್ಸ್ಪೋರ್ಟ್ ಮಾಡುವ ದೇಶದಲ್ಲಿ ನಾವು ನಂಬರ್ 2ಗೆ ಬಂದಿದ್ದೀವಿ. ಇದು ನಮ್ಮ ಸಾಧನೆ. ಆಟೋಮೊಬೈಲ್ಸ್ ಅಲ್ಲಿ ನಾವು ನಂಬರ್ 1 ಇದ್ದೀವಿ. ಈ ರೀತಿ ಹಲವಾದ್ರಲ್ಲಿ ನಾವು ನಂಬರ್ 1, ನಂಬರ್ 2 ಆಗುವಂತ ಈ ಸಂದರ್ಭದಲ್ಲಿ ಮುಂದಿನ 5 ವರ್ಷಗಳನ್ನ ನಮ್ಗೆ ಕೊಡಿ, ನರೇಂದ್ರ ಮೋದಿಯವರಿಗೆ ಕೊಡಿ. ಒಂದು ಅದ್ಭುತಗಳನ್ನ ಸಾಧನೆ ಮಾಡುವಂತ ಒಬ್ಬ ಋಷಿ ಅವರು, ಅದಕ್ಕಾಗಿ ಅವರಿಗೆ ಅವಕಾಶ ಕೊಡಿ ಅನ್ನುವಂಥದ್ದನ್ನ ಕೇಳೋದಕ್ಕೆ ನಾವೆಲ್ಲರೂ ಮತ್ತೆ ಬರ್ತಾ ಇದ್ದೀವಿ. ನಮ್ಗೆ ವಿಶ್ವಾಸ ಇದೆ, ಬಿಜಾಪುರ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕದ, ಇಡೀ ಕರ್ನಾಟಕದ ಜನತೆ ಈ ಬಾರಿ 28ಕ್ಕೆ 28 ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಿಸ್ಕೊಡ್ತಾರೆ. ಕಳೆದ ಬಾರಿ 28ರಲ್ಲಿ 25 ಗೆದ್ದಿದ್ವಿ, 25 + 1. ಸುಮಲತಾ ಅವರಿಗೆ ಕೂಡ ನಾವು ಸಪೋರ್ಟ್ ಮಾಡಿದ್ವಿ ಕಳೆದ ಬಾರಿ. ಈ ಬಾರಿ 28ಕ್ಕೆ 28 ಸೀಟನ್ನ ಗೆಲ್ಲಿಸ್ಕೊಡುವಂತ ಆತುರದಲ್ಲಿ ನಮ್ಮ ರಾಜ್ಯದ ಮತದಾರರಿದ್ದಾರೆ. ನಾನು ಯಾವ್ಯಾವ ಜಿಲ್ಲೆಗೆ ಹೋಗ್ತೀನಿ, ನಾವು ಮೋದಿಯವರ ಪರ, ನಾವು ಮೋದಿಗೆ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ಒಳ್ಳೆಯ ವಾತಾವರಣ ದೇಶದಲ್ಲಿ ಇದೆ. ಯಾವುದನ್ನು ಹೇಳಿದೀವಿ ಅದರಂತೆ ನಡ್ಕೊಂತೀವಿ. 370ನೇ ವಿಧಿ ರದ್ದಾಗಬೇಕು, ಕಾಶ್ಮೀರ ನಮ್ದು ಅಂತ ಹೇಳಿದ್ವಿ, ಇವತ್ತು ರದ್ದಾಗಿದೆ. ರಾಮ ಮಂದಿರ ಮಂದಿರವಲ್ಲೇ ಕಟ್ಟುವೆವು ಅಂತ ಹೇಳಿದ್ವಿ, ಇವತ್ತು ರಾಮ ಮಂದಿರ ಆಗಿದೆ. ದೇಶದ ಎಲ್ಲ ದೇವಸ್ಥಾನಗಳನ್ನ ಬೇರೆ ಬೇರೆ ಹೆಸರುಗಳನ್ನಿಟ್ಟು ಕಾರಿಡಾರ್ ಮಾಡಿ ಅದನ್ನು ಅಭಿವೃದ್ಧಿಪಡಿಸೋದು ಮಾಡ್ತಾ ಇದೀವಿ. ನಮ್ಮ ಸಂಸ್ಕೃತಿಯ ಉಳಿಸಲಿಕ್ಕೆ, ದೇಶದ ಅಭಿವೃದ್ಧಿ, ಬಡ ಜನರಿಗೆ ಸಹಾಯ, ನಮ್ಮ ರೈತರಿಗೆ ಸಹಾಯ, ಇದೆಲ್ಲವನ್ನ ಮಾಡ್ತಾ ಇದ್ದೀವಿ. ಬರುವಂತ ದಿನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಕರ್ನಾಟಕ ರಾಜ್ಯದಲ್ಲಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಮಾಡೋದಕ್ಕೆ ಕೈಯೊತ್ತೋದಕ್ಕೆ 28ಕ್ಕೆ 28 ಜನ ನಾವು ಹೋಗ್ತೀವಿ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಖಂಡಿತವಾಗಿ ಆ ಒಂದು ಅದ್ಭುತ ಇಲ್ಲಿ ನಡೆದೇ ನಡೆಯುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಅಭಿವೃದ್ಧಿಯ ಆಧಾರದಲ್ಲಿ ನಾವು ಓಟ್ ಕೇಳಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ವಿ. ನನ್ನ ಕ್ಷೇತ್ರ ಸೇರಿ ಇವತ್ತು ಅಭಿವೃದ್ಧಿಯ ಆಧಾರದಲ್ಲಿ ಓಟ್ ಕೇಳಬೇಕು. ನಮ್ಮಲ್ಲಿ ಹೈವೇಗಳಾಗಿದ್ದಾವೆ, PMGSY ರಸ್ತೆ ಆಗಿದೆ, CRFL road ಆಗಿದೆ, ಜೆಮ್ಸ್ ಅಂಡ್ ಜ್ಯುವೆಲ್ಸ್ ಸಂಸ್ಥೆ ಬಂದಿದೆ, ಕೇಂದ್ರೀಯ ವಿದ್ಯಾಲಯ ಇರಲೇ ಇಲ್ಲ, ಅದು ಬಂದಿದೆ. ಬೇರೆ ಬೇರೆ ಸಂಸ್ಥೆಗಳನ್ನ, ಬೇರೆ ಬೇರೆ ಅಭಿವೃದ್ಧಿ ಕೆಲಸವನ್ನ ಮಾಡಿದೀವಿ.
ಸಹಜವಾಗಿ ಗೆಲ್ಲುವ ಕ್ಷೇತ್ರಕ್ಕೆ ಅಪೇಕ್ಷಿತರ ಸಂಖ್ಯೆ ಜಾಸ್ತಿ ಇರುತ್ತೆ, ಕಾಂಪಿಟಿಷನ್ ಜಾಸ್ತಿ ಇರುತ್ತೆ, ನಮ್ಮಲ್ಲೇ ಕಾಂಪಿಟಿಷನ್ ಇರುತ್ತೆ. ಇದೆಲ್ಲದರ ಮಧ್ಯೆ ನರೇಂದ್ರ ಮೋದಿ ಅವರು, ನಮ್ಮ ಹೈಕಮಾಂಡ್ ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ನಾವು ಗೆದ್ದು ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಮಾಡೋದಕ್ಕೆ, ಅವರನ್ನ ಈ ದೇಶದ ಒಬ್ಬ ಅತ್ಯುನ್ನತ ನಾಯಕ ಏನು ಇವತ್ತು ಅನ್ನುವಂಥ ಹೆಸರನ್ನ ಗಳಿಸಿದ್ದಾರೆ. ಪ್ರಪಂಚದಲ್ಲಿ ಅವರ ಹೆಸರು ಮುನ್ನುಡಿಯಲ್ಲಿದೆ. ಅದನ್ನು ಮತ್ತೊಂದು ಸಾರಿ ಬರೆಯಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅನ್ನುವಂಥದ್ದನ್ನ ನಿಮ್ಮೆಲ್ಲರ ಮೂಲಕ ನಾನು ರಾಜ್ಯದ ಜನತೆಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಕ್ವಶನ್ ಕೇಳಿದ್ದಾರೆ, ನೀವು ಯಾರ ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಮಾಡ್ತೀನಿ.
ಮೇಡಮ್, ಅದಕ್ಕಿಂತ ಮುಂಚೆ ತಮಗೆ ಟಿಕೆಟ್
ಟಿಕೆಟ್ ವಿಚಾರದಲ್ಲಿ ಬಹಳ
ನಾನು ಈಗಾಗಲೇ ಹೇಳಿದೆ, ಗೆಲ್ಲುವ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಟ್ರೆ ಕೂಡ ಗೆಲ್ಬಹುದು ಅನ್ನುವಂತ ಸಂಘಟನಾತ್ಮಕ ಜಿಲ್ಲೆ ನಮ್ದು. ಉಡುಪಿ ಚಿಕ್ಕಮಗಳೂರು ಅನ್ನುವಂಥದ್ದು ಸಂಘ ಪರಿವಾರ ಗಟ್ಟಿ ಇರುವಂತ ಜಿಲ್ಲೆ, ಹೋರಾಟ ಮಾಡ್ತಾ ಇರುವಂತ ಜಿಲ್ಲೆ ಮತ್ತು ಭಾರತೀಯ ಜನತಾ ಪಾರ್ಟಿ ಗಟ್ಟಿ ಇರುವಂತ ಜಿಲ್ಲೆ. ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಬಹುದು. ನಂಗೆ ಎರಡು ಬಾರಿ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ನಾನು ಮಂತ್ರಿ. ಅದಕ್ಕಾಗಿ ನನ್ನ ಮಾತನ್ನು ನಾನೇ ಹೇಳಕ್ಕೆ ಬರಲ್ಲ. ಪ್ರಧಾನಿಯವರು ಎಲ್ಲಿ ಅಪೇಕ್ಷೆ ಪಡ್ತಾರೆ, ಏನು ಅಪೇಕ್ಷೆ ಪಡ್ತಾರೆ, ಅದರಂತೆ ನಾವು ನಡ್ಕೊಳ್ಳೋಕೆ ಸಿದ್ಧ ಇದೀವಿ. ನಾನು ಈಗಾಗಲೇ ಸ್ಪಷ್ಟ ಮಾಡಿದ್ದೀನಿ, ನನ್ನ ಕ್ಷೇತ್ರದಲ್ಲಿ ಹಿಂದೆ ಎಂದೂ ಬಾರದಂತ ಹಲವಾರು ಅಭಿವೃದ್ಧಿ ಕೆಲಸಗಳು ಬಂದಿದ್ದಾವೆ. ಹಲವಾರು ಸಂಸ್ಥೆಗಳನ್ನು ನಾವು ತಂದಿದ್ದೀವಿ. ದೇಶದಲ್ಲೇ ಎರಡನೇದಾದಂತ ಜೆಮ್ಸ್ ಅಂಡ್ ಜ್ಯುವೆಲ್ ಸೆಂಟರ್ ಬಂದಿದೆ. ಮೊದಲ ಬಾರಿಗೆ ಎರಡೂ ಜಿಲ್ಲೆಗಳಲ್ಲಿ ಕೇಂದ್ರೀಯ ವಿದ್ಯಾಲಯ ಬಂದಿದೆ. ಮೊದಲ ಬಾರಿಗೆ ಚಿಕ್ಕಮಗಳೂರು ಜಿಲ್ಲೆಗೆ ಕೇಂದ್ರದಿಂದ ಮೆಡಿಕಲ್ ಕಾಲೇಜ್ ಬಂದಿದೆ. ಮೊದಲ ಬಾರಿಗೆ ಸಖಿ ಒನ್ ಸ್ಟಾಪ್ ಸೆಂಟರ್ ಬಂದಿದೆ. ಮೊದಲ ಬಾರಿಗೆ GITC ಅನ್ನುವಂತ ಒಂದು ತರಬೇತಿ ಕೊಡುವಂತ ಸಂಸ್ಥೆ, ಅಲ್ಲಿ ಯಾರೇ ತರಬೇತಿ ಕೊಡಿದ್ರು ಕೂಡ ಇಂಟರ್ನ್ಯಾಷನಲ್ ಕಂಪನಿಯವರು ಬಂದವರನ್ನ ಉಡುಪಿಯಿಂದ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಸಂಸ್ಥೆ ಬಂದಿದೆ. ನಮ್ಮ ಎಲ್ಲಾ ರಸ್ತೆಗಳು ಕೂಡ NH ಅಭಿವೃದ್ಧಿ ಆಗ್ತಾ ಇದೆ. ಗ್ರಾಮೀಣ ರಸ್ತೆ, ನಮ್ದು ಮಲೆನಾಡು ಕಾಡಿರುವಂತ ಜಿಲ್ಲೆ, ಅಲ್ಲಿ ಎಲ್ಲ ರಸ್ತೆಗಳನ್ನು ಕೂಡ ನಾವು CRF ಅಲ್ಲಿ ಮತ್ತು PMGS ಅಲ್ಲಿ ಅಭಿವೃದ್ಧಿ ಮಾಡಿದ್ವಿ. ಈ ರೀತಿ ಅಭಿವೃದ್ಧಿ ಕೆಲಸ ಸಾಕಷ್ಟು ನಡೆದಿದೆ. ಕಾಂಪಿಟಿಷನ್ ಇರೋದು ಸಹಜ, ನಮ್ಮಲ್ಲೇ ಕಾಂಪಿಟಿಷನ್ ಇರೋದು ಸಹಜ, ಇದು ಸತ್ಯ ಮತ್ತು ಇರ್ಬೇಕು. ನಮ್ಮ ಪಾರ್ಟಿಯಲ್ಲಿ ಇಲ್ಲಿ ಕೂತಿರುವಂತ ಎಲ್ಲ ಕಾರ್ಯಕರ್ತರಿಗೆ ಕೂಡ ಟಿಕೆಟ್ ಕೇಳುವಂತ ಹಕ್ಕಿದೆ. ಆದ್ರೆ ಇನ್ನೊಬ್ಬರಿಗೆ ಅವಮಾನ ಮಾಡಿ ಟಿಕೆಟ್ ಕೇಳಬಾರ್ದು. ಅದೊಂದು ಸ್ವಲ್ಪ ನಡೆದಿದೆ. ಅದಕ್ಕೆ ಉತ್ತರವನ್ನ ಕೇಂದ್ರದ ನಾಯಕರು ಕೊಡ್ತಾರೆ. ನನ್ನ ನಾಯಕತ್ವದ ಮೇಲೆ ನನಗೆ ವಿಶ್ವಾಸ ಇದೆ. ನಾನು ಪಾರ್ಟಿ ಕೊಟ್ಟ ಕೆಲಸವನ್ನ, ಸರ್ಕಾರ ಕೊಟ್ಟ ಕೆಲಸವನ್ನ, ಅದು ರಾಜ್ಯದಲ್ಲಿ ಇರ್ಬೋದು, ಈಗ ಕೇಂದ್ರಕ್ಕೆ ಹೋದ್ಮೇಲೆ ಇರ್ಬೋದು, ಪ್ರಾಮಾಣಿಕವಾಗಿ ಮಾಡುವಂತ, ಭ್ರಷ್ಟಾಚಾರ ರಹಿತವಾಗಿ ಮಾಡುವಂತ ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದೀನಿ. ನನ್ನ ಹಿರಿಯರು ನನ್ನನ್ನು ಗುರುತಿಸ್ತಾರೆ, ನನ್ನ ಹಿರಿಯರು ನನ್ನನ್ನು ಬೆಳೆಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ನಾನು ರಾಜಕೀಯ ಮಾಡಿದ್ದೀನಿ. ಅದನ್ನು ಈಗಲೂ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಮೇಡಮ್, ಇಷ್ಟೆಲ್ಲ ನೀವು ಅಭಿವೃದ್ಧಿ ಮಾಡಿ ಹೋಗ್ತಾ ಇರೋದು ಮೇಡಮ್.
ಮಾಡ್ತಾ ಇದ್ದಾರೆ. ನಾನು ಹೇಳಿದೆ ಅಲ್ಲ, ಯಾರಿಗೆ ಟಿಕೆಟ್ಗೆ ಅಪೇಕ್ಷಿತೆ ಇದೆ, ಯಾರು ಹೊರ ಪಾರ್ಟಿಯಿಂದ ಬೇರೆ ಬೇರೆ ಪಾರ್ಟಿಯಿಂದ ಬಂದಿದ್ದಾರೆ, ಯಾರು ನಮ್ಮಲ್ಲೇ ಇದ್ದಾರೆ, ಅವರೆಲ್ಲರಿಗೂ ಅನಿಸಿದೆ ಈ ಕ್ಷೇತ್ರ ಗೆಲ್ಬಹುದು, ನಾವು ನಿಲ್ಬೇಕು ಅಂತ ಹೇಳಿ. ಅದಕ್ಕಾಗಿ ಟಿಕೆಟ್ ತಗೊಳ್ಳೋದು ಹೇಗೆ? ಟಿಕೆಟ್ ತಗೊಳ್ಬೇಕಾದ್ರೆ ಇಂಥ ಹಲವಾರು ಷಡ್ಯಂತ್ರಗಳನ್ನು ಮಾಡಬೇಕು.
ರಾಜಕೀಯದಲ್ಲಿ ಇದು ನಡೆಯುವುದು ಸಹಜ. ಅದರಿಂದ ನಮ್ಮ ಕಾರ್ಯಕರ್ತರು ಯಾರು ವಿಚಲಿತರಾಗಿಲ್ಲ, ನಮ್ಮ ವೋಟರ್ಸ್ ಯಾರು ವಿಚಲಿತರಾಗಿಲ್ಲ. ಒಂದು ಚಿಕ್ಕ ಗುಂಪು ಇದನ್ನು ಮಾಡಿದೆ, ವ್ಯವಸ್ಥಿತವಾಗಿ ಮಾಡಿದೆ. ಅದಕ್ಕಾಗಿ ಇದಕ್ಕೆ ನಾನು ವಿಚಲಿತಗೊಂಡಿಲ್ಲ, ನಮ್ಮ ಕಾರ್ಯಕರ್ತರು ವಿಚಲಿತಗೊಂಡಿಲ್ಲ.
ಈಗ ಸಿ.ಟಿ. ರವಿ ಅವರು ದಿಢೀರಾಗಿ ದೆಹಲಿ ಭೇಟಿ ನೀಡಿದ್ದಾರೆ, ಅದರ ಬಗ್ಗೆ.
ಅವರು ರಾಷ್ಟ್ರೀಯ ನಾಯಕರು, ಅವರು ಡೆಲ್ಲಿ ಭೇಟಿ ಕೊಡೋದ್ರಲ್ಲಿ ತಪ್ಪೇನಿದೆ? ಅವರು ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ.
ಅಲ್ಲ, ಅವರು ಸಹಿತ ನಿಮ್ಮ ಕ್ಷೇತ್ರಕ್ಕೆ ಆಕಾಂಕ್ಷೆಯನ್ನು ವಿಚಾರದಲ್ಲಿ
ಸಹಜವಾಗಿ.
ಈಗ ತಾವು ಬೆಂಗಳೂರು
ಕೋಟೆ ಶ್ರೀನಿವಾಸ
ತಪ್ಪೇನಲ್ಲ, ಯಾರೋ ಯಾರೋ ಅಪೇಕ್ಷಿತ ಪಟ್ಟರು ತಪ್ಪಲ್ಲ. ನಾನು ಹೇಳಿದಲ್ಲ, ಇಲ್ಲಿರುವಂತ ಪ್ರತಿಯೊಬ್ಬರಿಗೆ ಕೂಡ ಹಕ್ಕಿದೆ.
ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರ.
ನಂಗೆ ಗೊತ್ತಿಲ್ಲ, ನಮ್ಮ ನಾಯಕರು ಏನು ತೀರ್ಮಾನ ಮಾಡಿದ್ರು ಅದಕ್ಕೆ ನಾನು ಬದ್ಧ ಇದ್ದೀನಿ. ನಾನು ಫೈಟರು, ಹೋರಾಟಗಾರ್ತಿ. ಎಲ್ಲೇ ಹೋರಾಟ ಕೊಡಕ್ಕೂ ಸೋಲು ಗೆಲುವು ನೆಕ್ಸ್ಟ್ ವಿಚಾರ. ಕರ್ನಾಟಕದಲ್ಲಿ ಸೋಲುವ ಪ್ರಶ್ನೆ ಬರುವುದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದ್ರೆ ನನ್ನ ಇಚ್ಛೆ ಇರುವಂತದ್ದು ನಾನು ಕೆಲಸ ಮಾಡಿದಂತ ಉಡುಪಿ ಚಿಕ್ಕಮಗಳೂರು ನಂದು ಚೆನ್ನಾಗಿದೆ ಅಂತ ಹೇಳಿ.
ಮೇಡಮ್, ಕಾರ್ಯಕರ್ತರು ನಿಮ್ಮನ್ನ ವಿರೋಧ ಮಾಡೋದು ಯಾಕಂತ ಈಗ ಮಾಡಿ?
ಕಾರ್ಯಕರ್ತರು ಮಾಡಿಲ್ಲ, ಒಂದು ಗುಂಪು ಮಾಡ್ತಾ ಇದ್ದಾರೆ.
ಯಾವ ಗುಂಪು ಮೇಡಮ್?
ಗೊತ್ತಿದೆ ನಿಮ್ಗೆಲ್ಲರಿಗೂ.
ಅಲ್ಲ, ಅಂದ್ರೆ
ಯಾರ್ಯಾರು ಯಾರ್ಯಾರಿಗೆ ಫೀಡ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. Thank you.
ವಿಧಾನಸಭೆ ಚುನಾವಣೆಯಲ್ಲಿ ನೀವೇನೋ ಯಾರಾದ್ರೂ ವಿರೋಧ ಮಾಡಿದ್ರಿ ಅಂತ ಹೇಳಿ ಈ ರೀತಿ ವಿರೋಧ ನಿಮಗೆ ಆಗ್ತಾ ಇದೆ.
ಇಲ್ಲ, ನಮ್ಮ ಹೆತ್ತ ತಾಯಿಗೆ ದ್ರೋಹ ಮಾಡುವಂತ ಕೆಲಸವನ್ನು ನಾವು ಮಾಡಲ್ಲ, ಅದು ಅವರ ಕೆಲಸ ಇರ್ಬೋದು. ಆದ್ರೆ ನಾವು ನಮ್ಮ ಪಕ್ಷಕ್ಕಾಗಿ ಕೆಲಸ ಮಾಡಿದವರು. ನಂಗೆ ಈ ಚುನಾವಣೆಯಲ್ಲಿ ಚುನಾವಣೆ ನಿರ್ವಹಣಾ ಸಮಿತಿಯ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನಾನು ಬೆಂಗಳೂರಿನ ಕಾರ್ಯಾಲಯದಲ್ಲಿ ಕೂತು ಚುನಾವಣೆಯನ್ನು ನಿರ್ವಹಣೆ ಮಾಡುವಂತ ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ಎಲ್ಲ ಅಸಹಕಾರಗಳ ಮಧ್ಯೆ, ಎಲ್ಲ ಗೊಂದಲಗಳ ಮಧ್ಯೆ, ಎಲ್ಲ ನೆಗೆಟಿವಿಟಿ ಮಧ್ಯೆ ಕೆಲಸ ಮಾಡೋದನ್ನು ಮಾಡಿದೀವಿ. ನನ್ನ ಕ್ಷೇತ್ರದಲ್ಲೂ ನಾನು ಎಲ್ಲಾ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅನ್ನೋಂಥ ಮಾಡಿ ಉಡುಪಿಯಲ್ಲಿ 5ಕ್ಕೆ 5 ಗೆದ್ವಿ. ಆದ್ರೆ ಚಿಕ್ಕಮಗಳೂರಲ್ಲಿ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಮತಗಳ ಅಂತರದಿಂದ ನಾವು ಸೋಲನ್ನು ಕಂಡ್ವಿ. ಅದಕ್ಕಾಗಿ ತಮ್ಮ ಸೋಲಿನ ಬಗ್ಗೆ ಇನ್ನೊಬ್ಬರ ಮೇಲೆ ಹೊರಿಸುವಂತದ್ದು ಹೆಡಿತನ ಆಗುತ್ತೆ. ಅದಕ್ಕಾಗಿ ಇಂಥ ಮಾತನ್ನು ಯಾರೇ ಹೇಳಿದ್ರು ಕೂಡ ಅದು ಅವರವರ ತಾಯಿಗೆ ಮಾಡುವಂತ ದ್ರೋಹ ಅಂತ ನಾನು ಅನ್ಕೊಂಡಿದ್ದೀನಿ. ಪಾರ್ಟಿಯಲ್ಲಿ ನಾವು ಪಾರ್ಟಿಯ ಕೆಲಸ ಮಾಡೋರು, ನಾವು ಕೆಲಸ ಮಾಡೋಕ್ಕಿರುವವರು. ಯಾರೇ ಕ್ಯಾಂಡಿಡೇಟ್ ಆಗ್ಲಿ, ನಂಗೆ ಇಷ್ಟ ಇರ್ಲಿ ಇಲ್ಲದಿರ್ಲಿ, ಒಂದ್ಸರಿ ಅಭ್ಯರ್ಥಿ ಆದ ಮೇಲೆ ಅವರು ನಮ್ಮ ಅಭ್ಯರ್ಥಿ. ಅವರು ಭಾರತೀಯ ಜನತಾ ಪಾರ್ಟಿ ಕಮಲದ ಚಿಹ್ನೆಯ ಮುಖ ಅಷ್ಟೇ.
KS Eshwarappa madam.
madam, ನೀವು ಬ್ಯಾಡಗಿದ ಹೇಳಿಲ್ಲ ಮೇಡಮ್, Byadgi market.
ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕೃಷಿಕರನ್ನ ಮರೆತಿದೆ. ಕೇಂದ್ರ ಕೊಟ್ಟಂತ ಹಣವನ್ನು ಇವತ್ತು ನಾನು ನಿನ್ನೆಲ್ಲ ಮೊನ್ನೆ ನಮ್ಮ ಜಿಲ್ಲೆಯಲ್ಲಿದೆ, ಅಡಿಕೆ ಬೆಳೆಯುವ ಜಿಲ್ಲೆಯಲ್ಲಿ ಹಳದಿ ಎಲೆ ರೋಗ ಮತ್ತು ಎಲೆ ಚುಕ್ಕೆ ರೋಗದಿಂದ ರೈತರು ಪೂರ್ತಿ ನಾಶ ಆಗಿದ್ದಾರೆ, ತೋಟ ನಾಶ ಆಗಿದೆ. 235 ಕೋಟಿ ರೂಪಾಯಿಯನ್ನ ಸೆಂಟ್ರಲ್ ಶೇರ್ ಅನ್ನ ನಾವು ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡಿದೀವಿ. ಆದ್ರೆ ಇವತ್ತಿನ ತನಕ ಸ್ಟೇಟ್ ಶೇರ್ ಕೊಟ್ಟು ಅದನ್ನು ರೈತರಿಗೆ ಕೊಡೋದು ಮಾಡಿಲ್ಲ.
270.
ಅದೇ ರೀತಿ 235 ಕೋಟಿ. ಅದೇ ರೀತಿ ಇವತ್ತು ಬ್ಯಾಡಿಗೆಯಲ್ಲಿ ನಮ್ಮ ಮೆಣಸಿನಕಾಯಿ ಬೆಳೆದಂತ ರೈತರು, ಹಲವಾರು ಕಡೆಗಳಲ್ಲಿ ಉಳ್ಳಾಗಡ್ಡಿ ಬೆಳೆದಂತ ರೈತರು, ಹಲವಾರು ಕಡೆಗಳಲ್ಲಿ ದ್ರಾಕ್ಷಿ ಬೆಳೆದಂತ ರೈತರು ಎಲ್ಲರೂ ಕೂಡ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಕರ್ನಾಟಕ ರಾಜ್ಯ ಗ್ಯಾರಂಟಿಯನ್ನ ಕೊಟ್ಟು ಇವತ್ತು ರಾಜ್ಯದ ರೈತರನ್ನ ಮರೆತಿದೆ. ರಾಜ್ಯದ ರೈತರಿಗೆ ಯಾವ ಅನುಕೂಲತೆಗಳು ಕೇಂದ್ರದಿಂದ ಸಿಗ್ಬೇಕು ಅದನ್ನು ತಂದು ಕೂಡ ಕೊಡುವಂತ ಒಂದು ಗಟ್ಟಿತನ ಅಥವಾ ಆ ಮಾನಸಿಕತೆ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಉಳ್ಕೊಂಡಿಲ್ಲ. ಈ ಕಾರಣಕ್ಕಾಗಿ ಇವತ್ತು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಕೃಷಿ ಅನ್ನುವಂಥದ್ದು ಒಂದು ರಾಜ್ಯದ ಸಬ್ಜೆಕ್ಟು. ಆದ್ರೆ ಕೇಂದ್ರ ರಾಜ್ಯಕ್ಕೆ ಯಾವ ಅನುಕೂಲ ಮಾಡ್ಬೇಕನ್ನುವಂಥದ್ದನ್ನ ರಾಜ್ಯ ಪ್ರಪೋಸಲ್ ಕಳಿಸುತ್ತೆ. ಅದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ಇವತ್ತು ದುಡ್ಡು ಕೊಡಕ್ಕೆ ಸಿದ್ಧ ಇದೆ. ರಾಜ್ಯದ ಜೊತೆ ಬೆಂಗಾವಲಾಗಿ, ರೈತರ ಬೆಂಗಾವಲಾಗಿ ನಿಲ್ಲಕ್ಕೆ ಸಿದ್ಧ ಇದೆ. ನಮ್ಮ ಹತ್ರ ದುಡ್ಡಿದೆ. ಆದ್ರೆ ಇವತ್ತಿನ ತನಕ ಪ್ರಧಾನಮಂತ್ರಿ ಅವರು ಹೇಳಿದ್ರು, ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಲ್ಲಿ ನಿಮ್ಮ ಏನೋ ಯಾವುದನ್ನೇ ಬೆಳೆಯಿರಿ ನೀವು, ಅದು ಮೆಣಸಿನಕಾಯಿ ಬೆಳೆಯಿರಿ, ಹಣ್ಣು ಬೆಳೆಯಿರಿ ಅಥವಾ ತರಕಾರಿ ಬೆಳೆಯಿರಿ, ನೀವು ಕೋಲ್ಡ್ ಸ್ಟೋರೇಜ್ ಮಾಡ್ಕೊಳ್ಳಿ. ಯಾವಾಗ ರೇಟ್ ಬರುತ್ತಾ ಆವಾಗ ರೇಟ್ ಇದನ್ನು ಮಾರಾಟ ಮಾಡೋದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಫಂಡಿಗೆ ನಾವು 1 ಲಕ್ಷ ಕೋಟಿ ಇಟ್ಟಿದೀವಿ ಅಂತ ನಾವಿವತ್ತು ದುಡ್ಡು ಇಟ್ಟಿದೀವಿ. ಯಾರು ಉಪಯೋಗ ಮಾಡ್ಕೊಂಡಿದ್ದಾರೆ? ಯಾವ ಜಿಲ್ಲೆಗೆ ಏನು ಬೇಕು ಅನ್ನೋದಕ್ಕೆ ಪ್ರಪೋಸಲ್ ಎಲ್ಲಿ ಕಳಿಸಿದ್ದಾರೆ? ಇಲ್ಲಿ ದ್ರಾಕ್ಷಿ ಬೆಳಿತೀರಿ ನೀವು, ಇಲ್ಲಿ ಬೇರೆ ಬೇರೆ ಹಣ್ಣು ಬೆಳಿತೀರಿ. ಯಾವತ್ತು ರೇಟ್ ಇಲ್ವೋ, ರೇಟ್ ಬಿದ್ದೋದಾಗ ಅದನ್ನು ಶೇಖರಣೆ ಮಾಡಿ ಅದನ್ನು ಪ್ರೊಸೆಸಿಂಗ್ ಮಾಡೋದಕ್ಕೆ ನಾವು ವ್ಯವಸ್ಥೆಯಲ್ಲಿ ಮಾಡಿದೀವಿ. ನಮ್ಮ ಹತ್ರ ದುಡ್ಡಿದೆ. ನಾನು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಕೂಡ ಹೌದು. ಈಗ ಇತ್ತೀಚಿನಿಂದ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಯಲ್ಲಿ ಹಿಂದೆ UPA ಸರ್ಕಾರದಲ್ಲಿ 739 ಕೋಟಿ ದುಡ್ಡು ಇಟ್ಟಿದ್ರು ಒಂದು ವರ್ಷಕ್ಕೆ ಬಜೆಟ್. ಇವತ್ತು ಪ್ರಧಾನಿಯವರು 33,000 ಕೋಟಿ ರೂಪಾಯಿಯನ್ನ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ ನಾವು ಇಟ್ಟಿದ್ದೀವಿ. ಆದ್ರೆ ರಾಜ್ಯದಿಂದ ಪ್ರಪೋಸಲ್ ಬರ್ತಾ ಇಲ್ಲ, ಪ್ಲಾನಿಂಗ್ ಇಲ್ಲ, ಕೋಲ್ಡ್ ಸ್ಟೋರೇಜ್ ಮಾಡಲ್ಲ, ವೇರ್ ಹೌಸ್ ಮಾಡಲ್ಲ, ಫುಡ್ ಟೆಸ್ಟಿಂಗ್ ಲ್ಯಾಬ್ ಮಾಡಲ್ಲ. ನಮ್ಗೆ ಹೆಚ್ಚುವರಿ ನಾವು ಕರ್ನಾಟಕ ದೇಶದಲ್ಲಿ 330 ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಧಾನ್ಯವನ್ನ, 265 ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣು ಮತ್ತು ತರಕಾರಿಯನ್ನು ಬೆಳಿತೀವಿ. ಇಷ್ಟು ನಮ್ಗೆ ಬೇಕಿಲ್ಲ ನಮ್ಮ ದೇಶದ ಜನಕ್ಕೆ. ಸರ್ಪ್ಲಸ್ ಬೆಳಿತಿದೀವಿ ನಾವು, ಹೆಚ್ಚು ಬೆಳಿತಿದೀವಿ. ನಮ್ಮ ದೇಶದ ಜನ ತಿನ್ನೋದಕ್ಕಿಂತ ಹೆಚ್ಚು ನಾವು ಬೆಳಿತಾ ಇದ್ವಿ. ಇದನ್ನೇನ್ ಮಾಡ್ಬೇಕು? ಇದನ್ನ ನಾವು ಫುಡ್ ಪ್ರೊಸೆಸಿಂಗ್ ಮಾಡಬೇಕು, ಇದನ್ನು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡಬೇಕು, ಕೋಲ್ಡ್ ಸ್ಟೋರೇಜ್ ವ್ಯಾನ್ ಅನ್ನು ಖರೀದಿ ಮಾಡಬೇಕು. ಕೋಲ್ಡ್ ಸ್ಟೋರೇಜ್ ಅಲ್ಲಿ ನಾವು ನಮ್ಮ ಬೇರೆ ದೇಶಕ್ಕೆ ಕಳಿಸ್ಬೋದು, ಬೇರೆ ರಾಜ್ಯದ ಮಾರ್ಕೆಟ್ಗೆ ಕಳಿಸ್ಬೋದು, ಬಾಂಬೆ ಕಳಿಸ್ಬೋದು, ಡೆಲ್ಲಿ ಕಳಿಸ್ಬೋದು, ಹೈದರಾಬಾದ್ ಕಳಿಸ್ಬೋದು. ಇದನ್ನ ನಾವು ಮಾಡ್ತಾ ಇಲ್ಲ. ಯಾರು ಮಾಡಬೇಕಾಗಿದೆ? ನಾವು ದುಡ್ಡು ಕೊಡೋಕೆ ಸಿದ್ಧ ಇದೀವಿ. ನೀವು ನಮ್ ಜೊತೆ, ನಮ್ಗೆ ಪ್ರಪೋಸಲ್ ಜೊತೆ ಬನ್ನಿ. ಆದ್ರೆ ಒಂದೇ, ಈ ಸರ್ಕಾರಕ್ಕೆ ಇದರ ಮೇಲೆ ಆಸಕ್ತಿ ಇಲ್ಲ. ಕೇವಲ ತಾನು ಗ್ಯಾರಂಟಿ ಕೊಟ್ಟೆ, ಗ್ಯಾರಂಟಿ ಕೊಟ್ಟೆ, ಗ್ಯಾರಂಟಿಗೆ ಓಟ್ ಕೊಡಿ ಅನ್ನುವಂಥದ್ರಲ್ಲಿ ಇವರು ಹಿಂದೆ ಬಿದ್ದಿದ್ದಾರೆ. ಬಿಟ್ರೆ ನಿಜವಾದ ಮೂಲಭೂತ ಸೌಕರ್ಯವನ್ನ ಏನೋ ಇವತ್ತು ಕ್ರಿಯೇಟ್ ಮಾಡಬೇಕು. ಇವತ್ತು ನೀವು ಹೊರದೇಶಕ್ಕೆ ಫುಡ್ ಕಳಿಸ್ಬೇಕಂದ್ರೆ ಫುಡ್ ಟೆಸ್ಟಿಂಗ್ ಲ್ಯಾಬ್ ಬೇಕು. ಪೆಸ್ಟಿಸೈಡ್ ರೆಸಿಡ್ಯೂ ಎಷ್ಟಿದೆ ಅನ್ನೋ ಆಧಾರದಲ್ಲಿ ನಮ್ಗೆ ಹೊರದೇಶಕ್ಕೆ ಮಾರ್ಕೆಟ್ ಆಗುತ್ತೆ. ಇದನ್ನು ಮಾಡೋಕೆ ನೀವು ಸಿದ್ಧ ಇಲ್ಲ. ಯಾರಿಗೆ ಆಸಕ್ತಿ ಇದೆ? ಮುಖ್ಯಮಂತ್ರಿಗೆ ಆಸಕ್ತಿ ಇದೆಯಾ? ಉಪಮುಖ್ಯಮಂತ್ರಿಗೆ ಆಸಕ್ತಿ ಇದೆಯಾ? ಈ ಬೇರೆ ಯಾವ್ದಾದ್ರು ಮಂತ್ರಿಗಳಿಗೆ ಆಸಕ್ತಿ ಇದೆಯಾ? ಯಾರಿಗೂ ಆಸಕ್ತಿ ಇಲ್ಲ. ಅದಕ್ಕಾಗಿ ಇವತ್ತು ರಾಜ್ಯದ ಸರ್ಕಾರದ ಫೇಲ್ಯೂರ್ನ ಕಾರಣಕ್ಕಾಗಿ, ವೈಫಲ್ಯದ ಕಾರಣಕ್ಕಾಗಿ ಇವತ್ತು ಗೊಂದಲ ಇದೆ. ಒಂದು ಕಡೆ ಬರಗಾಲ ಇದೆ, ಒಂದು ಕಡೆ ಸಮಸ್ಯೆ ಇದೆ. ಕುಡಿಯೋದಕ್ಕೆ ನೀರು ಸಿಗಲ್ಲ. ನೀರು ಬಿಡಬೇಡಿ ಅಂದ್ರು ಕಾವೇರಿಯಿಂದ ನೀರನ್ನ ನೀವು ತಮಿಳುನಾಡಿಗೆ ಬಿಟ್ರಿ. ಇವತ್ತು ಬೆಂಗಳೂರಲ್ಲಿ ನೀರಿಲ್ಲ. ಯಾರದೇ ಮನೆಗೆ ಹೋಗಿ ನೀವು, ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ಲಮ್ಗಳಲ್ಲಿ ಬೆಂಗಳೂರಲ್ಲಿ. ಯಾಕಂದ್ರೆ ಬೆಂಗಳೂರಿನ ಜನಕ್ಕೆ ಕುಡಿಯೋಕೆ ನೀರು ಕೊಡ್ತಾ ಇಲ್ಲ ನೀವು. ನಾವು ಬಡ್ಕೊಂಡ್ವಿ, ಕುಡಿಯೋದಕ್ಕೆ ನೀರಿಲ್ಲ. ಆಲ್ಮಟ್ಟಿ ಮೆಟ್ಟೂರು ಡ್ಯಾಮ್ ಅಲ್ಲಿ ಎಷ್ಟು ನೀರಿದೆ ಅನ್ನೋದಕ್ಕೆ ನೀವು ಯೋಚನೆ ಮಾಡಿ ಇಲ್ಲಿಂದ ನೀರು ಬಿಡಿ. ಏನೇ ಆಗ್ಲಿ, ಕೇಸ್ ಬರ್ಲಿ, ನಾವು ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಹೋಗಿದ್ವಿ ಡೆಲ್ಲಿಯಲ್ಲಿ. ನಿಮ್ ಜೊತೆ ನಾವು ನಿಲ್ತೀವಿ. ನೀರಿನ ವಿಚಾರದಲ್ಲಿ, ನೆಲ ಜಲ ಭಾಷೆಯ ವಿಚಾರದಲ್ಲಿ ರಾಜಕೀಯ ಇಲ್ಲ. ನಾವೆಲ್ಲರೂ ಒಟ್ಟೆ, ಕರ್ನಾಟಕ ಒಟ್ಟಾಗ್ಬೇಕು ಅನ್ನುವಂಥದಕ್ಕೆ ನಾವು ಮೀಟಿಂಗ್ ಹೋಗಿದ್ವಿ. ಆದ್ರೆ ನೀವು ಅಲ್ಲಿ ಮೀಟಿಂಗ್ ಮಾಡ್ತೀರಿ, ಹಿಂದ್ಗಡೆಯಿಂದ ನೀರು ಬಿಡ್ತೀರಿ. ಇವತ್ತು ರಾಜ್ಯ ಅನುಭವಿಸಬೇಕಾಗಿದೆ. ಇದು ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂತದ್ದು.
ಮೇಡಮ್, MSP
ಈಗ ಜಲ ವಿಚಾರದಲ್ಲಿ
Thank you, thank you.
ಜಾರಿ.
ಕೇಂದ್ರ ಸರ್ಕಾರ ಯಾಕೆ ಮಧ್ಯೆ ಪ್ರವೇಶ ಮಾಡಲ್ಲ? ಇವೇನೋ ಕೃಷ್ಣಾ ನ್ಯಾಯಾಧಿಕರಣ ಇರ್ಬೋದು, ನಿಲ್ಲಿಸ್ತಾ ಇಲ್ಲ ಕೇಂದ್ರ ಸರ್ಕಾರ.
ಚರ್ಚೆ ಮಾಡಕ್ ಹೋಗಲ್ಲ. ಇದಕ್ಕೆ ಕೋರ್ಟ್ ಇದೆ. ಇದರಲ್ಲಿ ಯಾವುದೇ ಸರ್ಕಾರ ಮಧ್ಯ ಪ್ರವೇಶ ಮಾಡೋದಕ್ಕಾಗಲ್ಲ. ನಮ್ಮ ಹಿತ, ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು. ನ್ಯಾಯಾಧೀಕರಣ ಇದೆ, ನ್ಯಾಯಾಧಿಕರಣದಲ್ಲಿ ಇದು ತೀರ್ಮಾನ ಆಗಬೇಕು. ಆ ತೀರ್ಮಾನಕ್ಕೆ ಬೇಕಾದಂತ ಮಾಹಿತಿಯನ್ನ ರಾಜ್ಯ ಸರ್ಕಾರನು ಕೊಡಬೇಕು. ಕೇಂದ್ರ ಅವಶ್ಯಕತೆ ಬಿದ್ದಾಗ ಕೇಂದ್ರದ ಮಾಹಿತಿಯನ್ನು ಕೊಡಬೇಕು. ಆದ್ರೆ ನ್ಯಾಯಾಧಿಕರಣದ ಮಧ್ಯೆ ಯಾವ ಸರ್ಕಾರಗಳು ಇನ್ವಾಲ್ವ್ ಆಗಕ್ಕಾಗಲ್ಲ. ಆದ್ರೆ ನಾವು ರಿಸ್ಕ್ ತಗೊಂಡು ನೀರು ಬಿಡಬಾರ್ದಾಗಿತ್ತು, ನಾವು ನಿಲ್ಬೇಕಾಗಿತ್ತು. ನಮ್ಮ ಜಲಾಶಯದಲ್ಲಿ ನೀರಿಲ್ಲ, ಬೆಂಗಳೂರಿಗೆ ಇಷ್ಟು ಕುಡಿಯೋದಕ್ಕೆ ನೀರು ಬೇಕು. 3 ಕೋಟಿ ಹತ್ರ ಜನ ಇದ್ದಾರೆ ಅಲ್ಲಿ, 1.5 ಕೋಟಿ ಜನ ವಾಸ ಮಾಡ್ತಾರೆ, ಬಂದು ಹೋಗುವಂತ ಜನ ಇರ್ತಾರೆ. ಇವರಿಗೆ ನೀರ್ ಬೇಕು ಅಂತ ಕೇಳ್ಬೇಕಿತ್ತು, ಮಾಡ್ಲಿಲ್ಲ ನೀವು.
ಭದ್ರಾ ಯೋಜನೆಯನ್ನ
ನೀವು ಅವರೆಲ್ಲ NDA ಇಲ್ಲಿ ಬೆಂಗಳೂರಲ್ಲಿ ಮೀಟಿಂಗ್ ಕರೆದ್ರಿ INDAದು. ಆ ಮೀಟಿಂಗ್ಗೆ ನೀವು ಅವರಿಗೆ ಖುಷಿ ಪಡಿಸೋದಕ್ಕಾಗಿ, ನಿಮ್ಮ INDA ಗಟ್ಟಿ ಮಾಡೋದಕ್ಕಾಗಿ ಅವರಿಗೆ ಅವತ್ತೇ ನೀರ್ ಬಿಟ್ರಿ. ಬೆಂಗಳೂರಲ್ಲಿ ಮೀಟಿಂಗ್ ನಡೀತಾನೆ ಇದೆ, ಕಾವೇರಿಯಿಂದ ನೀರು ಹೋಗ್ತಾನೆ ಇದೆ. ಇದಾಯ್ತು.
ಮೇಡಮ್, ಈಗ
ಇಲ್ಲ, ಕೋರ್ಟ್ ಸೂಚನೆ ಪ್ರಕಾರ
Thank you.
Madam,
madam,
ಹೋಗ್ತಾ ಇದೆ ಮೇಡಮ್.
ಕೇಂದ್ರ ಸರ್ಕಾರದಲ್ಲಿ
ಕೊನೆಯದಾಗಿ
ಒಂದು
ರೈತರ ಸಾಲ ಮನ್ನಾ ಆಗಲ್ಲ.
ಈಶ್ವರಪ್ಪ ಅವ್ರ ಮಗನು ಟಿಕೆಟ್ ತಪ್ಪಿದೆ ಲೋಕಸಭೆದು ಅಂತ ಹೇಳಿ ಅವರು ಕೂಡ ಅಸಮಾಧಾನ ಆಗಿದ್ದಾರೆ. ಈಶ್ವರಪ್ಪ ಅವರ ಮಗನಿಗೆ ಟಿಕೆಟ್ ತಪ್ಪಿದೆ. ಮೈಸೂರಲ್ಲಿ ಅಲ್ಲ, ಮೈಸೂರಲ್ಲೂ ಈಗ
ಕೇಂದ್ರ ತೀರ್ಮಾನ ಮಾಡುತ್ತೆ.
ಪ್ರತಾಪ್ ಸಿಂಹ ಸಿಕ್ಕಿದ್ರು.
ಮಹಾರಾಜರಿಗೆ ಸಿಗ್ತಾ ಪ್ರತಾಪ್ ಸಿಂಹ ಅವರು ಅಸಮಾಧಾನ ಆಗಿದ್ದಾರೆ.
ಯಾವುದೇ ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಎಲ್ಲಿಗೆ ಬಂದ್ರೆ ಅನುಕೂಲ, ಎಲ್ಲವ ಜಾತಿ ಸಮೀಕರಣವನ್ನ ಸೋಷಿಯಲ್ ಇಂಜಿನಿಯರಿಂಗ್ ಅನ್ನ ಮಾಡಿ ವಿಭಾಗಗಳನ್ನ ವಿಂಗಡಿಸಿ ಅವರವರ ಕೆಲಸದ ಅಥವಾ ಬೇರೆ ಕೆಲವರಿಗೆ ಕೆಲಸ ಮಾಡಿರ್ತಾರೆ, ಆದ್ರೂ ಕೂಡ ಟಿಕೆಟ್ ತಪ್ಪುತ್ತೆ. ಇದೆಲ್ಲವನ್ನ ನೋಡಿಕೊಂಡು ನಮ್ಮ ಹಿರಿಯರು ತೀರ್ಮಾನ ಮಾಡ್ತಾರೆ. ನಮ್ಮೆಲ್ಲರಿಗೆ ಕೂಡ ಮೋದಿ ಕ್ಯಾಂಡಿಡೇಟು, ನಮ್ಮೆಲ್ಲರಿಗೆ ಕೂಡ ಕಮಲದ ಚಿಹ್ನೆ ಕ್ಯಾಂಡಿಡೇಟು. ಟಿಕೆಟ್ ಸಿಗ್ಲಿ ಸಿಗದೇ ಇರ್ಲಿ, ನಾವು ಮೋದಿಗಾಗಿ ಕೆಲಸ ಮಾಡುವವರು, ಮೋದಿ ಮೂಲಕ ದೇಶಕ್ಕಾಗಿ ಕೆಲಸ ಮಾಡುವವರು.
ಅಲ್ಲ ಮೇಡಮ್, ಅಸಮಾಧಾನದ ಇಫೆಕ್ಟ್ ಆಗಲ್ಲ ಅಂತ ಆಗಿದ್ರೆ ಲೋಕಸಭೆ ಚುನಾವಣೆ.
ಅಸಮಾಧಾನವನ್ನ ಸಮಾಧಾನ ಮಾಡುತ್ತೀವಿ. ನಮ್ಮ ಹಿರಿಯರಿಗೆ ಆ ಶಕ್ತಿ ಇದೆ, ಅದನ್ನು ಮಾಡೇ ಮಾಡ್ತಾರೆ. ಮತ್ತೆ ಯಾರ್ಯಾರು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ನಮ್ಮ ಹಿರಿಯರು, ಅವರೆಲ್ಲರೂ ಅರ್ಥ ಮಾಡ್ಕೊಂತಾರೆ. ಈ ಚುನಾವಣೆ ದೇಶದ ಚುನಾವಣೆ, ದೇಶದ ಚುನಾವಣೆಗಾಗಿ ಖಂಡಿತವಾಗಿ ನಾವೆಲ್ಲರೂ ಒಟ್ಟು ಸೇರಿ ಕೆಲಸ ಮಾಡ್ಬೇಕನ್ನುವಂತ ವಿಶ್ವಾಸದಿಂದ ಎಲ್ಲರೂ ಹೋಗ್ತಾರೆ ಅನ್ನುವಂತ ವಿಶ್ವಾಸ ಇದೆ.
Madam, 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 last question.
Thank you ಅಪ್ಪ, ಧನ್ಯವಾದ.